Agni, forever on fire.
Renukaswamy ಕೊಲೆ ಕೇಸ್ನಲ್ಲಿ A2 ಆರೋಪಿ ಆಗಿದ್ದಂಥ ದರ್ಶನ್ ಅವ್ರಿಗೆ ಈಗಾಗಲೇ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ಹೀಗಾಗಿ ಕೋರ್ಟ್ನ ಒಂದಷ್ಟು ಪ್ರೊಸೀಜರ್ಸ್ ಅನ್ನ ಫಾಲೋ ಮಾಡಲೇಬೇಕಾಗುತ್ತೆ. ಹೀಗಾಗಿ ಸೆಷನ್ಸ್ ಕೋರ್ಟ್ನತ್ತ ತೆರಳಿ ದರ್ಶನ್ ಈಗ ಆ ಬಾಂಡ್ ಕಾಪಿಗೆ ಸಹಿ ಹಾಕಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ BGS ಆಸ್ಪತ್ರೆಗೆ ಮತ್ತೆ ತೆರಳ್ತಾರೆ ಅನ್ನುವಂಥ ಮಾಹಿತಿ ಸಿಕ್ಕಿರೋದು. ಕಾರಣ, ಆಸ್ಪತ್ರೆಯಿಂದ ಅವರು ಡಿಸ್ಚಾರ್ಜ್ ಆಗಿಲ್ಲ, ಬದಲಿಗೆ ವೈದ್ಯರ ಅನುಮತಿ ಪಡ್ಕೊಂಡು ಹೀಗೆ ಕೋರ್ಟ್ ಪ್ರೊಸೀಜರ್ನ ಮುಗಿಸ್ ಬರ್ತೀನಿ ಅಂತ ಬಂದಿರೋದು. ಇನ್ನು 2-3 ದಿನಗಳ ಕಾಲ ಆಸ್ಪತ್ರೆಯಲ್ಲೇ ಇನ್ನು ಚಿಕಿತ್ಸೆ ಪಡ್ಕೊಳ್ತಾರಂತೆ. ಜೊತೆಗೆ ಸೆಕೆಂಡ್ ಒಪಿನಿಯನ್ ಪಡ್ಕೊಳ್ಳುವಂತ ಸಾಧ್ಯತೆಯೂ ಇದೆ. ಅಂದ್ರೆ ಆಪರೇಷನ್ ಆಗ್ಲೇಬೇಕು ಅನ್ನುವಂಥ ಅನಿವಾರ್ಯತೆ ಏನಿತ್ತು, ಅದ್ರ ಬದಲಿಗೆ ಫಿಸಿಯೋಥೆರಪಿ, ವ್ಯಾಯಾಮ ಇರ್ಬೋದು, ಬೇರೆ ಚಿಕಿತ್ಸೆ, ಇದರ ಮೂಲಕನೇ ನಾನು ಗುಣಮುಖ ಆಗ್ಬೇಕು ಅಂತ ದರ್ಶನ್ ಅವರು ತೀರ್ಮಾನ ತೆಗೆದುಕೊಂಡಿದ್ದಾರಂತೆ. ಜೊತೆಗೆ ಸರ್ಜರಿ ಆಗ್ಬಿಟ್ರೆ ಸಿನಿಮಾಗಳಲ್ಲಿ ಸ್ಟಂಟ್ಸ್ ಮಾಡೋದಕ್ಕಾಗಲ್ಲ, ಫೈಟಿಂಗ್ ಸೀನ್ ಬಂದಾಗ ಹೇಗ್ ಬೇಕು ಹಾಗೆ ಈ ಆಪರೇಷನ್ ಆಯ್ತು ಅಂತ ಅಂದ್ರೆ ಬಳಕ್ಸೋದಕ್ಕಾಗಲ್ಲ, ದೇಹವನ್ನ ದಂಡಿಸೋದಕ್ಕಾಗಲ್ಲ. ಹೀಗಾಗಿ ಈ ಸರ್ಜರಿಯನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ ದರ್ಶನ್. ಹೀಗಾಗಿನೇ ಈಗ ಸರ್ಜರಿ ಬೇಡ, ಬದಲಿಗೆ ಫಿಸಿಯೋಥೆರಪಿನೇ ಮಾಡಿಸ್ಕೊಳ್ತೀನಿ, ಅದನ್ನೇ ಮುಂದುವರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಫಿಸಿಯೋಥೆರಪಿಯನ್ನ ಮುಂದಿನ ದಿನಗಳಲ್ಲಿ ಯಾವ ಆಸ್ಪತ್ರೆಯಲ್ಲಿ ಪಡ್ಕೊಳ್ತಾರೆ ಅಥವಾ ವೈದ್ಯರನ್ನೇ ಮನೆಗೆ ಕರ್ಸ್ಕೊಂಡು ಟ್ರೀಟ್ಮೆಂಟ್ ಮುಂದುವರಿಸ್ತಾರಾ, ಅದೆಲ್ಲದಕ್ಕೂ ಕೂಡ ಉತ್ತರ ಸಿಗ್ಬೇಕಿದೆ. ಸದ್ಯಕ್ಕಂತೂ ದರ್ಶನ್ ಈಗ BGS ಆಸ್ಪತ್ರೆಯಿಂದ ಕೋರ್ಟ್ಗೆ ಬಂದು ಶ್ಯೂರಿಟಿ ಬಾಂಡ್ಗೆ ಸಹಿ ಹಾಕಿದ್ದಾರೆ. ಅಲ್ಲಿಂದ ಮತ್ತೆ BGS ಆಸ್ಪತ್ರೆಗೆ ಹೋಗ್ತಾರಂತೆ. ಅವರು ಅವರ ನಿವಾಸ RR ನಗರಕ್ಕೆ ಹೋಗ್ತಾರೆ ಎನ್ನಲಾಗ್ತಾ ಇತ್ತು. ಅಂದ್ರೆ vijayalakshmi ಅವರು ವಾಸಿಸ್ತಾ ಇರುವಂತಹ ನಿವಾಸ ಏನಿದೆ, RR ನಗರದಲ್ಲಿರುವ ನಿವಾಸ, ಅಲ್ಲಿಗೆ ಹೋಗ್ತಾರೆ ಎನ್ನಲಾಗ್ತಾ ಇತ್ತು. ಬಟ್ ಈಗ ಇನ್ನು 2-3 ದಿನ ಆಸ್ಪತ್ರೆಯಲ್ಲೇ ಚಿಕಿತ್ಸೆ ಪಡ್ಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ನೋಡ್ಬೇಕಿದೆ ಇನ್ನು ಏನೇನ್ ಚೇಂಜಸ್ ಆಗ್ಬಹುದು ಅಂತ. ಈ ಕ್ಷಣಾರ್ಧದಲ್ಲೇ ಆಗಿರುವಂತಹ ಬದಲಾವಣೆ ಇದು. ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ್ರು ಅಂತ ಅನ್ಕೊಂಡ್ವಿ, ಆಗ್ಲಿಲ್ಲ. ಬಟ್ ಅದ್ರ ಬದಲಿಗೆ ಅನುಮತಿ ಪಡ್ಕೊಂಡು ಕೋರ್ಟ್ಗೆ ಹೋಗಿ ಪ್ರೊಸೀಜರ್ಸ್ ಮುಗಿಸೋಣ ಅಂತೇಳಿ ಬಂದಿರುವಂಥದ್ದು. ಅಂದ್ರೆ ರೆಗ್ಯುಲರ್ ಬೇಲ್ ಡೈರೆಕ್ಟ್ ಆಗಿ ಸಿಕ್ಬಿಡ್ತು ಅಂತ ಅಂದ್ರೆ ಜೈಲಿಂದ ರಿಲೀಸ್ ಆದ ತಕ್ಷಣ ಅಲ್ಲೇ ಪ್ರೊಸೀಜರ್ಸ್ನ ಮುಗಿಸ್ಕೊಂಡು ಮನೆಗೆ ಹೋಗ್ತಾರೆ. ಬಟ್ ಈಗ ಮಧ್ಯಂತರ ಜಾಮೀನಿನಲ್ಲಿ ಹೊರಗಡೆ ಇರುವಂತಹ ದರ್ಶನ್ ಅವರಿಗೆ ಈಗ ರೆಗ್ಯುಲರ್ ಬೇಲ್ ಸಿಕ್ಕಿರುವಂಥದ್ದು. ಹೀಗಾಗಿ ಅವರು ಮಧ್ಯಂತರ ಜಾಮೀನು ಪಡ್ಕೊಂಡು ಆಸ್ಪತ್ರೆಯಲ್ಲಿ ಏನು ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರಲ್ಲ, ಈಗ ಆಸ್ಪತ್ರೆಯಿಂದ ನೇರವಾಗಿ ಕೋರ್ಟ್ನತ್ತ ತೆರಳಿ ಅಲ್ಲಿ ಬಾಂಡ್ಗೆ ಸಹಿ ಹಾಕಿ ಬಂದಿದ್ದಾರೆ. ಶ್ಯೂರಿಟಿ ಬಾಂಡ್ಗೆ ಒಂದಷ್ಟು ಷರತ್ತುಗಳಿರ್ತಾವೆ, ಅದೆಲ್ಲದನ್ನೂ ಕೂಡ ಅವರ ಪರ ವಕೀಲರಾಗಿರುವಂತಹ cv nagesh ಅವರು ತಿಳಿಸಿರ್ತಾರೆ ಅನ್ಕೋತೀನಿ, ಷರತ್ತುಗಳು ಏನೇನಿದೆ ಅಂತ. ಸದ್ಯಕ್ಕೆ ಈ ಕೋರ್ಟ್ ಪ್ರೊಸೀಜರ್ ಮುಗಿದು ಬಿಡ್ಲಿ ಅನ್ನುವಂಥ ಕಾರಣಕ್ಕೆ, ಇದಕ್ಕೇನು ಇವರು ಹುಷಾರಿಲ್ಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣಗಳನ್ನ ಕೊಡ್ಬೋದು. ವೈದ್ಯ ಅವರ ವಕೀಲರ ಮೂಲಕ ಅವರು ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಲೈ ಕೂಡ ಮಾಡ್ಕೋಬೋದು, ಒಂದು ಅರ್ಜಿ ಹಾಕೊಳ್ಬೋದು. ಬಟ್ ಆ ರಿಸ್ಕ್ ಯಾಕೆ ಬೇಕು ಅನ್ನುವಂಥ ಕಾರಣಕ್ಕೆ ದರ್ಶನ್ ಅವರು ಮುಂಚಿತವಾಗಿಯೇ ಈ ಕೋರ್ಟ್ ಪ್ರೊಸೀಜರ್ ಮುಗಿಸೋಣ ಅನ್ನುವಂಥ ಕಾರಣಕ್ಕೆ BGS ಆಸ್ಪತ್ರೆಯಿಂದ ನೇರವಾಗಿ ಸೆಷನ್ಸ್ ಕೋರ್ಟ್ಗೆ ಹೋಗಿ ಬಾಂಡ್ ಕಾಪಿಗೆ ಸಹಿ ಹಾಕಿ ಈಗ ಮತ್ತೆ BGS ಆಸ್ಪತ್ರೆಗೇನೆ ತೆರಳ್ತಾರೆ ಎನ್ನಲಾಗ್ತಾ ಇದೆ. ಅಂದ್ರೆ ಇಲ್ಲಿವರೆಗೂ ಕೂಡ ಅವ್ರಿಗೆ ಏನೇನು ಚಿಕಿತ್ಸೆ ಆಗಿದೆ, ಇನ್ನೂ ಏನೇನು ಚಿಕಿತ್ಸೆ ಆಗಬೇಕು ಅನ್ನೋದು ಈಗ ಅವರನ್ನ ಟ್ರೀಟ್ ಮಾಡ್ತಾ ಇರುವಂಥ ವೈದ್ಯರಿಗೆ ಗೊತ್ತಿರುತ್ತೆ. ಅವರ ಬಳಿ ಮುಂದೆ ಏನು ಮಾಡ್ಬೋದು, ಯಾವ ರೀತಿ ಚಿಕಿತ್ಸೆ ಪಡ್ಕೊಳ್ಬೋದು ಅನ್ನುವಂಥ ಒಪಿನಿಯನ್ ಕೂಡ ಪಡ್ಕೊಳ್ತಾರೆ. ಮತ್ತೆ ಸೆಕೆಂಡ್ ಒಪಿನಿಯನ್ ಕೂಡ ಪಡೆದುಕೊಳ್ಬೋದು. ಮತ್ತೋರ್ವ ವೈದ್ಯರ ಹತ್ರ ಹೋಗಿ ಕೂಡ ಟೆಸ್ಟ್ ಮಾಡಿಸ್ಬೋದು. ಇನ್ನು ಯಾವ್ಯಾವ ರೀತಿ ಟ್ರೀಟ್ಮೆಂಟ್ಗಳಿದ್ದಾವೆ ಅಂದರೆ ಸರ್ಜರಿಗೆ ಬದಲಾಗಿ ಪರ್ಯಾಯವಾಗಿ ಬೇರೆ ಏನು ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳೋದ್ರ ಮೂಲಕ ಗುಣಮುಖ ಆಗಬಹುದು ಅನ್ನುವಂಥ ಕಾರಣಕ್ಕೆ. ಬೆನ್ನು ನೋವು ಅಂತ ಬಂದಾಗ ಬಹಳ ಡೇಂಜರ್, ಅದು ಯಾವಾಗ ಏನು ಬೇಕಿದ್ರೂ ಆಗ್ಬೋದು. ಹಾಗಾಗಿ ಇದರಲ್ಲಿ ರಿಸ್ಕ್ ತೆಗೆದುಕೊಳ್ಳೋದು ಬೇಡ ಅನ್ನುವಂಥ ಕಾರಣಕ್ಕೆ ದರ್ಶನ್ ಅವರು ಸೆಕೆಂಡ್ ಒಪಿನಿಯನ್ ಕೂಡ ಪಡೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿದ್ದಾರಂತೆ. ಸದ್ಯಕ್ಕೆ ಈ ಕೋರ್ಟ್ನ ಒಂದಷ್ಟು ಪ್ರಕ್ರಿಯೆ ಏನಿದ್ದಾವೆ, ಶೂರಿಟಿ ಕೊಟ್ಟು ಅವರಿಗೆ 1 ಲಕ್ಷದ ಬಾಂಡ್ ಏನಿದೆ ಆ ಶೂರಿಟಿ ಕೊಡೋದ್ರ ಮೂಲಕ ಶೂರಿಟಿದಾರರು ಏನಿದ್ದಾರೆ ಅವ್ರ ಜೊತೆಗೆ ಬಂದು ನಾನು ಇವ್ರಿಗೆ ಶೂರಿಟಿ ಕೊಡ್ತಿದ್ದೀನಿ ಅಂತ ಹೇಳಿ ಅವ್ರಿಗೆ ಬೇಲನ್ನು ಕೊಡಿಸಿರುವಂಥದ್ದು. ಬೇಲ್ನ ಎಲ್ಲ ಪ್ರೊಸೀಜರು ಕೂಡ ಮುಗಿದು ಬಿಡಲಿ ಅನ್ನುವಂಥ ಕಾರಣಕ್ಕೆ. ರೆಗ್ಯುಲರ್ ಬೇಲ್ ಅಂತ ಬಂದಾಗ ಇಷ್ಟು ಈಸಿಯಾಗಿ ಸಿಗುತ್ತೆ ಅಂತ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಬೇಲ್ ಈಗ ಸಿಕ್ಕಿದೆ. ಹೀಗಾಗಿ ಒಂದು ರೀತಿಯಾಗಿ ಸ್ವಾತಂತ್ರ್ಯ ಹಕ್ಕಿಯಾಗಿ ಸ್ವತಂತ್ರವಾಗಿ ಹಾರಾಡುವಂಥ ಒಂದು ಹಕ್ಕು ಸಿಕ್ಕಿದೆ. ಬಟ್ ಷರತ್ತುಗಳು ಕೂಡ ಇದ್ದಾವೆ. ಆ ಷರತ್ತುಗಳನ್ನು ಕೂಡ ಓದ್ಕೋಬೇಕಿದೆ, ಅವನ್ನ ಫಾಲೋ ಮಾಡಬೇಕಿದೆ. ಇವ್ರು ಮಾತ್ರ ಅಲ್ಲ, ಇವ್ರ ಜೊತೆಗೆ ಯಾರ್ಯಾರು ಕೂಡ ರಿಲೀಸ್ ಆಗ್ತಾರೋ, ಬೇಲನ್ನು ಪಡ್ಕೊಳ್ತಾ ಇದ್ದಾರೋ ಅವರೆಲ್ಲ ಆರೋಪಿಗಳಿಗೂ ಕೂಡ ಷರತ್ತುಗಳಿದ್ದಾವೆ. ಆ ಷರತ್ತುಗಳನ್ನು ಅವರೆಲ್ಲರೂ ಕೂಡ ಅನುಸರಿಸಲೇಬೇಕಾಗುತ್ತೆ. ಸದ್ಯಕ್ಕೆ ದರ್ಶನ್ ಅವರು ಈಗ ಮಧ್ಯಂತರ ಜಾಮೀನಿನಲ್ಲಿ ಏನು ಹೊರಗಡೆ ಇದ್ರಲ್ಲ, ಹೀಗಾಗಿ ಅವರೀಗ ಅಲ್ಲಿಂದ ಆಸ್ಪತ್ರೆಯಿಂದ ಮತ್ತೆ ಕೋರ್ಟ್ಗೆ ಹೋಗಿ ಈ ಪ್ರೊಸೀಜರನ್ನು ಫಾಲೋ ಮಾಡೋ ರೀತಿ ಆಯಿತು. ಈಗ ಉಳಿದಂಥ ಆರೋಪಿಗಳ ವಿಚಾರದಲ್ಲಿ ಈ ರೀತಿ ಸಿಚುವೇಶನ್ ಬರಲ್ಲ. ಯಾಕೆಂದರೆ ಅವರು ರಿಲೀಸ್ ಆಗುವಂಥ ಸಂದರ್ಭದಲ್ಲೇ ಈ ರೀತಿ ಪ್ರೊಸೀಜರನ್ನು ಮುಗಿಸ್ಕೊಂಡೇ ಜೈಲಿಂದ ಹೊರಗೆ ಕಾಲಿಡ್ತಾರೆ. ಬಟ್ ಈಗ ದರ್ಶನ್ ಅವರು ಬಳ್ಳಾರಿ ಜೈಲಿನಿಂದ ರಿಲೀಸ್ ಆಗಿ ಅದಾದ ಬಳಿಕ ಮಧ್ಯಂತರ ಜಾಮೀನು ಏನಿದೆ ಅದು ಸಿಕ್ಕಿರೋದ್ರಿಂದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು. ಬಟ್ ಈಗ ಆಸ್ಪತ್ರೆಯಿಂದ ನೇರವಾಗಿ ಕೋರ್ಟ್ಗೆ ಹೋಗಿ ಈ ಪ್ರೊಸೀಜರನ್ನು ಮುಗಿಸ್ಕೊಂಡು ಬಂದಿರುವಂಥದ್ದು. ಮತ್ತೆ BGS ಆಸ್ಪತ್ರೆಗೆ ಹೋಗಿನೇ ಅಲ್ಲಿ ಚಿಕಿತ್ಸೆ ಪಡ್ಕೊಳ್ತಾರೆ ಎನ್ನಲಾಗ್ತಾ ಇದೆ. ನೋಡೋಣ ಇನ್ನೂ ಏನೇನು ಚಿಕಿತ್ಸೆ ಬಾಕಿ ಇದೆ. ಅಂದರೆ 2-3 ದಿನಗಳ ಕಾಲ ಅಲ್ಲೇ ಇರಬೇಕು ಅಂತ ಅಂದರೆ ಅವರ ಕಂಡೀಷನ್ಸ್ ಹೇಗಿದೆ ಅನ್ನೋದು ಕೂಡ ಗೊತ್ತಾಗಬೇಕಿದೆ. ಮತ್ತೊಂದು ಕಡೆ ಈಗ ತನಿಖಾಧಿಕಾರಿಗಳು ಕೂಡ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಬೇಕು ಅಂತ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಬೇಲನ್ನ ಪ್ರಶ್ನಿಸಿ. ಅಂತಹ ಬೆಳವಣಿಗೆಗಳು ಕೂಡ ನಡೀತಾ ಇರುವಂಥದ್ದು. ಇದೆಲ್ಲದರ ಮಧ್ಯೆ ಈಗ ದರ್ಶನ್ ಕೋರ್ಟ್ನ ಪ್ರಕ್ರಿಯೆ ಮುಗಿಸೋದಕ್ಕೆ ಅಂತ ಬಂದಿರುವಂಥದ್ದು.
ಇನ್ನು ಗುರುವಾರ ಮಧ್ಯಾಹ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಬಹುದು ಎನ್ನಲಾಗ್ತಾ ಇದೆ. ಅಂದ್ರೆ ಇನ್ನೂ ಕೂಡ ಚಿಕಿತ್ಸೆ ಇದೆ ಅನ್ನುವಂಥ ಕಾರಣಕ್ಕೆ ಇವತ್ತು ಸೋಮವಾರ, ಮಂಗಳವಾರ, ಬುಧವಾರ ಈ 3 ದಿನಗಳ ಕಾಲನೂ ಕೂಡ ಮತ್ತೆ ಚಿಕಿತ್ಸೆ ನಡೆದು ಅದಾದ ಬಳಿಕ ಗುರುವಾರ ಡಿಸ್ಚಾರ್ಜ್ ಆಗಬಹುದು ಎನ್ನಲಾಗ್ತಾ ಇದೆ. ಅಂದ್ರೆ BP ಕಂಟ್ರೋಲಿಗೆ ಬರ್ತಾ ಇಲ್ವಂತೆ, ಕೆಲವೊಂದಷ್ಟು ವೇರಿಯೇಷನ್ಸ್ ಆಗ್ತಾ ಇದೆಯಂತೆ. ಹೀಗಾಗಿ ಅದೆಲ್ಲದನ್ನು ಕೂಡ ಯಾವ ರೀತಿಯಾಗಿ ನಿಭಾಯಿಸ್ತಾರೆ ಅನ್ನೋದನ್ನ ನೋಡಬೇಕಿದೆ. ಇವಾಗ ಹೆಂಗಿದ್ರು ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ ಎಲ್ಲವೂ ಕೂಡ ಸರಿ ಆದರೂ ಆಗಬಹುದೇನು. ಬಟ್ ಸರ್ಜರಿ ಅಂತೂ ಇಲ್ಲ ದರ್ಶನ್ ಅವರ ವಿಚಾರದಲ್ಲಿ. ಸರ್ಜರಿ ಸರ್ಜರಿ ಅನ್ನುವಂಥದ್ದು ಏನಿತ್ತು, ಸರ್ಜರಿ ಬೇಡವೇ ಬೇಡ ಅಂತ ತೀರ್ಮಾನ ತೆಗೆದುಕೊಂಡಿದ್ದಾರಂತೆ. ಫಿಸಿಯೋಥೆರಪಿ ಮೂಲಕನೇ ಸರ್ಜರಿ ಆಗುತ್ತೆ ಅಂತ, ಅದು ಫಿಸಿಯೋಥೆರಪಿ ಮೂಲಕನೇ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ. ಅಂದರೆ ಸರ್ಜರಿ ಅನ್ನುವಂಥ ವಿಚಾರ ಇಟ್ಕೊಂಡೇ ಅಲ್ವಾ ಮಧ್ಯಂತರ ಜಾಮೀನು ಪಡ್ಕೊಂಡಿದ್ದು. ಅನಿವಾರ್ಯ ಕಾರಣ ಸರ್ಜರಿ ಆಗಲೇ ಇಲ್ಲ ಅಂತ ಅಂದರೆ ಇನ್ನೂ ಅನಾರೋಗ್ಯ ಆಗುತ್ತೆ, ಸಮಸ್ಯೆಗಳು ಹೆಚ್ಚಾಗ್ತವೆ, ಪಾರ್ಶ್ವವಾಯು ಆಗ್ಬಹುದು, ಬೆನ್ನು ಮುರಿದು ಹೋಗ್ಬಹುದು, ಬಹಳ ವೀಕ್ ಆಗ್ಬಿಟ್ಟಿದ್ದಾರೆ ದರ್ಶನ್ ಅವರು ಅನ್ನುವಂಥ ಕಾರಣಗಳನ್ನು ಕೊಟ್ಟೇ ಮಧ್ಯಂತರ ಜಾಮೀನು ಪಡ್ಕೊಂಡಿದ್ದು. ಆದ್ರೀಗ ಹೇಗಿದ್ರು ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ ಸರ್ಜರಿ ಮಾಡಿಸ್ಕೊಳ್ಳೇಬೇಕು ಅನ್ನುವಂಥ ಒತ್ತಾಯ ಇಲ್ಲ. ಸರ್ಜರಿ ಮಾಡಿಸ್ಕೊಂಡ್ರಾ, ಸರ್ಜರಿ ಆಯ್ತಾ ಅಂತ ಕೇಳೋರಿಲ್ಲ, ಪ್ರಶ್ನೆ ಮಾಡೋರಿಲ್ಲ. ರೆಗ್ಯುಲರ್ ಬೇಲ್ ಆಗಿರೋದ್ರಿಂದ ಅವ್ರಿಗೆ ಬೇಕಾದ ಟ್ರೀಟ್ಮೆಂಟನ್ನು ಅವ್ರು ಪಡ್ಕೊಳ್ಬಹುದು. ಈಗ ಸದ್ಯಕ್ಕೆ ಸೆಷನ್ಸ್ ಕೋರ್ಟ್ಗೆ ಹೋಗಿ ದರ್ಶನ್ ಒಂದಷ್ಟು ಪ್ರಕ್ರಿಯೆಗಳನ್ನು ಮುಗಿಸಿ ಆಸ್ಪತ್ರೆಗೆ ಮತ್ತೆ ಹೋಗ್ತಾರಂತೆ. ಗುರುವಾರದವರೆಗೂ ಚಿಕಿತ್ಸೆ ಪಡ್ಕೊಂಡು ಗುರುವಾರ ರಿಲೀಸ್ ಆಗುವಂಥ, ಅಂದರೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂಥ ಸಾಧ್ಯತೆ ಇದೆ. ಇನ್ನು ಉಳಿದಂಥ ಆರೋಪಿಗಳು ಕೂಡ ಇವತ್ತು 3 ಜನ ಜೈಲಿಂದ ರಿಲೀಸ್ ಆಗ್ತಾರೆ. ಬಟ್ ಪವಿತ್ರ ವಿಚಾರದಲ್ಲಿ ಪವಿತ್ರ ಇವತ್ತು ರಿಲೀಸ್ ಆಗೋದೇ ಡೌಟ್ ಎನ್ನಲಾಗ್ತಾ ಇದೆ. ಕಾರಣ ಕೋರ್ಟ್ಗೆ ಜಾಮೀನಿನ ಪ್ರತಿ ತಲುಪಿಲ್ಲ ಅನ್ನುವಂಥದ್ದಕ್ಕೆ.